ವರ್ಷದಿಂದ ಸತತ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಪ್ರಯತ್ನ ಇಷ್ಟನೇ, ಕಡಿಮೆ ಪೆನ್ಷನ್ ಅವ್ರಿಗೆ ಏಳು ಸಾವಿರದ ಐನೂರು ರೂಪಾಯಿ ಬರಬೇಕು, ಮತ್ತೆ ಹೈಯರ್ ಪೆನ್ಷನ್ ಏನ್ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ, ಆ ಸುಪ್ರೀಂ ಕೋರ್ಟ್ ಅವರಿಗೆ ಹೈಯರ್ ಪೆನ್ಷನ್ ಕೊಡಬೇಕು. ಇದು ತೀರ್ಮಾನವಾಗಿ ಎಷ್ಟು ವರ್ಷ ಆಗಿದೆ? ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಏನ್ ಮಾಡ್ತಿದ್ದಾರೆ? ಏಳ್ನೂರು ದಿವಸದ ಮೇಲಾಯ್ತು. ಏಳ್ನೂರು ದಿವಸ ಬೇಕಾ ಒಂದು ಸುಪ್ರೀಂ ಕೋರ್ಟ್ ಅನ್ನ ಆರ್ಡರ್ ಅನ್ನ ಒಂದು ಇಂಪ್ಲಿಮೆಂಟ್ ಮಾಡೋದಕ್ಕೆ? ಇಷ್ಟು ಕಾಲಾವಕಾಶ ಬೇಕಾ? ಈ ಇದಕ್ಕೆ ಧೋರಣೆ ಏನಿದೆ? ನಿಧಾನ ಪ್ರವೃತ್ತಿ. ಯಾರು ನಮ್ಮ ಇವರು ಇದರಲ್ಲ ಇಲ್ಲಿ ಕುಂತಿರೋ ಅಂತ ಅಧಿಕಾರಿಗಳು, ಇ ಪಿ ಎಸ್ ಪೆನ್ಷನ್ದಾರರು, ಇ ಪಿ ಎಸ್ ಕಮಿಷನರ್ಸ್, ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಡೆಲ್ಲಿಯಲ್ಲಿರುವಂತ ಕಮಿಷನರ್, ಇವರ ನಿಧಾನ ಧೋರಣೆಯೇ ಅವ್ರಿಗೆ ಕಾರಣ. ಏನಕ್ಕೆ ನಿಧಾನ ಮಾಡ್ತಾರೆ ಇವರು? ಅವ್ರಿಗೊಂದು ವಿಚಾರ ಬಂದಿದೆ, ಏನಪ್ಪಾ ಇವರೆಲ್ಲ ಮುದುಕರಿದ್ದಾರೆ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಆಗ್ಬಿಟ್ಟಿದೆ, ಹೋದಷ್ಟು ಜನ ಹೋಗ್ಬಿಡ್ಲಿ, ಅವ್ರ ದುಡ್ಡನ್ನ ನಾವು ತಿಂದು ಮಜಾ ಮಾಡೋಣ ಅಂತ ಒಂದು ಧೋರಣೆ ಇದೆ. ಈ ಧೋರಣೆಗೆ ನಾವೆಲ್ಲ ಖಂಡನೆ ಮಾಡ್ಬೇಕು. ಇಷ್ಟು ಒಂದು ವಿಚಾರ. ಆದ್ರೆ ಈಗ ಏನಾಗಿದೆ, ನೀವೆಲ್ಲ ಈಗ ಪ್ರಪಂಚಾದ್ಯಂತ ಈಗ ಒಂದು ಎರಡು ಮೂರು ರಾಜ್ಯಗಳಲ್ಲಿ ಎಲೆಕ್ಷನ್ ಆಯ್ತು, ಮತ್ತೆ ಬೈ ಎಲೆಕ್ಷನ್ ಆಯ್ತು, ಇದರ ರಿಸಲ್ಟ್ ಅನ್ನು ತಾವುಗಳೆಲ್ಲ ನೋಡಿದಿರ. ಇಲ್ಲಿ ನಮ್ಮ ಎನ್ ಐ ಸಿ ಸಂಘಟನೆ ಇಡೀ ರಾಷ್ಟ್ರದಲ್ಲಿ ಬಹಳ ಚೆನ್ನಾಗಿ ಸಂಘಟಿತವಾಗಿದೆ. ನಮ್ಮ ನಮ್ಮ ಸಂಘಟನೆಗಳು ಎಲ್ಲಿ ಚೆನ್ನಾಗಿ ಸಂಘಟನೆ ಆಗಿದೆ ಅಲ್ಲಿ ನಾವು ವಿರುದ್ಧವಾಗಿ ಪರವಾಗಿ ಮತವನ್ನ ಚಲಾಯಿಸಿದೀವಿ. ಇದು ನಿಮಗೆ ಗೊತ್ತಿದೆ. ಈಗ ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ನಮ್ಮ ಸಂಘಟನೆ ಅತ್ಯಂತ ಉನ್ನತವಾಗಿದೆ, ಬಹಳ ಚೆನ್ನಾಗಿದೆ. ಅಲ್ಲಿ ನಮ್ಮ ಸಂಘಟನೆಯನ್ನು ಕಂಡು, ನಮ್ಮ ಜನವನ್ನು ಕಂಡು, ನಮ್ಮಲ್ಲಿರುವಂತಹ ಸದಸ್ಯರನ್ನು ಕಂಡು ಮಹಾರಾಷ್ಟ್ರದ ಹಿಂದಿನ ಮುಖ್ಯಮಂತ್ರಿಗಳು, ಹಿಂದಿನ ಡೆಪ್ಯೂಟಿ ಸಿಎಂಗಳು ಮತ್ತೆ ಲೇಬರ್ ಮಿನಿಸ್ಟರು ನಮ್ಮ ಸಿಂಗ್ ಅವರನ್ನ ಮತ್ತೆ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯವರನ್ನ ಕರೆಸಿ ಒಂದು ವಾರ ಇದ್ದಾಗ ಮಾತುಕತೆ ಆಡಿದ್ದಾರೆ. ಏನು ಮಾತುಕತೆ? ನಿಮ್ಮ ಸಂಘಟನೆ ಬಹಳ ಚೆನ್ನಾಗಿದೆ, ನಿಮಗೆ ಅನ್ಯಾಯ ಆಗಿದೆ, ಈ ಅನ್ಯಾಯವನ್ನ ನಾವು ಸರಿಪಡಿಸ್ತೀವಿ, ನೀವು ನಮಗೆ ಒಂದು ಸಹಾಯ ಮಾಡಬೇಕು, ನಮಗೆ ಪರವಾಗಿ ಈ ಸಾರಿ ನೀವುಗಳೆಲ್ಲ ಮತವನ್ನ ಚಲಾಯಿಸ್ಬೇಕು ಅಂತ ಒಂದು ಅಪೀಲನ್ನ ಮಾಡ್ಕೊಂಡಿದ್ರು. ಇದು ಸತ್ಯ. ಇದಕ್ಕೆ ನನ್ನ ಹತ್ರ ದಾಖಲೆ ಇದೆ, ನಾವು ಫೋನಲ್ಲಿ ಮಾತಾಡಿದ್ದಾರೆ. ಮಾತುಕತೆ ಆಡ್ಬೇಕಾದ್ರೆ ನನಗೆ ರಮಾಕಾಂತ್ಗೆ, ನಂಜುಂಡೇಗೌಡ್ರಿಗೆ ಮಾತಾಡಿ ಈ ತರ ನಾವು ಅವ್ರಿಗೆ ವಾಗ್ದಾನ ಕೊಡ್ತಿದೀವಿ, ಕೊಡಬಹುದಾ ಅಂತ ನಮ್ಮ ಸಲಹೆಯನ್ನು ಸಹ ಕೇಳ್ಕೊಂಡಿದ್ದಾರೆ. ಇದು ಕೊಟ್ಟಿದ್ದು ನಿಜ, ನಾವು ಮಾಡಿದ್ದು ನಿಜ. ನಮ್ಮ ಸಂಘಟನೆಯ ಓಟು ಅಲ್ಲಿ ಈಗ ಏನ್ ನೀವೆಲ್ಲ ನೋಡಿರಲ್ಲ, ಎರಡು ಮೂರು ಐದು ಇನ್ನೂರ ಮೂವತ್ತೈದು ಸ್ಥಾನಗಳು, ಇನ್ನೂರ ಎಂಬತ್ತೆಂಟರಲ್ಲಿ ಇನ್ನೂರ ಮೂವತ್ತೈದು ಸ್ಥಾನಗಳನ್ನ ಗೆಲ್ಲುವುದಕ್ಕೆ ಸಹಕಾರ ನಮ್ಮ ಸಂಘಟನೆ, ಇ ಪಿ ಎಸ್ ಪೆನ್ಷನ್ದಾರರು. ಇದಕ್ಕೆ ಇದನ್ನೇ ನಾವು ಲೆಕ್ಕವನ್ನು ಹಾಕಿದ್ದು. ಹೋದ್ ಸರಿ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಏನಾಯ್ತು? ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಾವೆಲ್ಲ ಹಿಂದೆ ಸರಿದ್ವು. ನಮ್ಮ ಬಿಜೆಪಿ ಸರ್ಕಾರ ಮಾಡುವ ಅನ್ಯಾಯಕ್ಕೆ ಅನ್ ಮಾಡುವಂತ ಪ್ರಯತ್ನ ಹತ್ತು ವರ್ಷದ ಹಿಂದೆ ನಮ್ಮ ಅಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹೇಳಿದ್ದೇನು, ಆ ವಿಡಿಯೋದಲ್ಲಿ ಏನಿದ್ದು, ನಾವು ಅಧಿಕಾರಕ್ಕೆ ಬಂದ ಒಂದನೇ ವಾರದಲ್ಲಿ ನಿಮಗೆ ಹೈಯರ್ ಪೆನ್ಷನ್ ಮತ್ತೆ ಲೋಯರ್ ಪೆನ್ಷನ್ ಏಳುವರೆ ಸಾವಿರ ರೂಪಾಯಿಯನ್ನ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದ ವಿಡಿಯೋನ್ನ ಪ್ರಪಂಚದಾದ್ಯಂತ ನಮ್ಮ ದೇಶ ಅಂತ ಎಲ್ಲ ಇ ಪಿ ಎಸ್ ಬಾಂಧವರು ನೋಡಿದಿರ. ಇದನ್ನ ಮನಗಂಡು ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಏನ್ ಮಾಡಿದೀವಿ, ನಾವು ಬಿಜೆಪಿಯ ಎಂ ಪಿಗಳು ಎಲ್ಲೆಲ್ಲಿ ಸೋತಿದ್ದೀರಾ, ಎಲ್ಲಿ ನೀವು ಸೋತಿದ್ದೀರಾ ತಗೊಳ್ಳಿ ಅಂತ ಲೆಕ್ಕವನ್ನು ಕೊಟ್ಟಿದೀವಿ. ನೀವು ಸೋತಿರೋ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ವೋಟರ್ಸ್ ಎಷ್ಟಿದ್ದಾರೆ, ನೀವು ಗೆದ್ದಿರೋದು ಎಷ್ಟಲ್ಲಿ, ಸೋತಿರೋದು ಎಷ್ಟಲ್ಲಿ, ನಿಮಗೆ ನಾನೂರು ಚಿಲ್ಲರೆ ಬರಬೇಕಾದಂತ ಸಮಯದಲ್ಲಿ ನೀವ್ ಹೇಳಿದ್ದು ಏ ಬಾರ್ ಚಾರ್ ಸೌ ಜಾಯಂಗೆ ಚಾರ್ ಸೌ ಜಾಯಂಗೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ಮ ಹಿನ್ನಡೆ ಎಲ್ಲ ಆಯ್ತು. ಇ ಪಿ ಎಸ್ ಪೆನ್ಷನ್ದಾರರ ಓಟು ನಿಮಗೆ ಬಿದ್ದಿಲ್ಲ ಅಂತ ನಾವು ಮನವರಿಕೆಯನ್ನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಕೊಟ್ಟಿದೀವಿ. ಅದು ಮುಖ್ಯ ಪ್ರಧಾನಮಂತ್ರಿಗಳು ಹೋಗಿದೆ, ಅಮಿತ್ ಶಾಗ್ ಹೋಗಿದೆ, ಮತ್ತೆ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರಿಗೂ ಸಹ ತಲುಪಿಸಿದೀವಿ. ಇದನ್ನ ಕಂಡು ಮನಗಂಡು ಎಚ್ಚರಿಕೆ ಆದ್ರು ಅವರು. ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಈ ತರ ಆದ್ರೆ ನಾವು ಈ ಸರಿ ಸರ್ಕಾರ ರಚನೆ ಮಾಡೋದು ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತಾಯ್ತು. ಅದಕ್ಕೆ ನಮ್ಮ ಸಹಕಾರ ಮಾಡಿದೀವಿ, ಕೇಳ್ಕೊಂಡ್ರು ನಾವು ಸಹಕಾರ ಮಾಡಿದೀವಿ. ಈಗ ಪ್ರಶ್ನೆ ಇಷ್ಟೇ, ಅವ್ರು ಕೇಳಿದ್ದಕ್ಕೆ ನಾವು ಸಹಕರಿಸಿದೀವಿ, ನಾವ್ ಹೇಳಿದ್ದನ್ನ ಅವ್ರು ಈಗ ಮಾಡಬೇಕು. ಏನಂತ ಹೇಳಿದ್ರು, ನಮ್ಮ ಸರ್ಕಾರ ಬಂದು ಸಿ ಬಿ ಟಿ ಮೀಟಿಂಗ್ ಇಪ್ಪತ್ತ್ ಮೂರಕ್ಕಿತ್ತು ಅಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿರು ಕ್ಯಾನ್ಸಲ್ ಮಾಡಿರು ಏನಕ್ಕೆ ಅಂದ್ರೆ ಅವತ್ತು ಕೌಂಟಿಂಗ್ ಇತ್ತು, ಕ್ಯಾನ್ಸಲ್ ಮಾಡಿ ಮೂವತ್ತಕ್ಕೆ ಬಂದಿದೆ. ಇದೇ ದಿನ ನಿನ್ನೆ ಮತ್ತೆ ಇವತ್ತು ಬಾರ್ ಈಗ ನಮ್ಮ ಮಹಾರಾಷ್ಟ್ರ ಸರ್ಕಾರ ರಚನೆ ಆಗ್ಬೇಕು, ಇವತ್ತು ಆಗುತ್ತೆ. ಯಾರು ಮುಖ್ಯಮಂತ್ರಿ ಫಡ್ನವೀಸ್ ಆಗ್ತಾರೋ, ಅವನ ಶಿಂದೆ ಆಗ್ತಾರೋ ಆಗುತ್ತೆ. ಆದ ತಕ್ಷಣ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಲ್ಲೇ ಬೀಡ್ ಬಿಟ್ಟಿದ್ದಾರೆ. ಹೋಗಿ ತಕ್ಷಣ ಅವರಿಗೆ ಒಂದು ಅಪೀಲನ್ನು ಕೊಡುವಂತ ವ್ಯವಸ್ಥೆಯನ್ನು ಸಹ ಮಾಡ್ಕೊಂಡಿದೀವಿ. ಅಲ್ಲಿ ಇಷ್ಟೇ ನಮ್ದು ಬೇಡಿಕೆ, ನಮ್ಮ ಕಡಿಮೆ ಪೆನ್ಷನ್ದಾರರಿಗೆ ನೀವು ಸಿ ಬಿ ಟಿಯಲ್ಲಿ ಏಳು ಸಾವಿರದ ಐನೂರು ರೂಪಾಯಿ ಕೊಡುವಂತ ಒಂದು ನಿರ್ಣಯವನ್ನು ತಗೊಳ್ಳಿ. ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೈಯರ್ ಪೆನ್ಷನ್ ಬಗ್ಗೆ ಏನ್ ತೀರ್ಮಾನ ಆಗಿದೆ ಅದನ್ನ ಜಾರಿಗೊಳಿಸೋದಕ್ಕೆ ನಿಮ್ಮ ತೀರ್ಮಾನವನ್ನು ತಿಳಿಸಿ ಅಂತ ಹೇಳುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಇದು ಶತಸಿದ್ಧ ಮಾಡೇ ಮಾಡ್ತೀವಿ. ಇದಿಷ್ಟು ಕಾರ್ಯಕ್ರಮ.